ಜೈ ಶ್ರೀರಾಮ್ ಎಲ್ಲರಿಗೂ. ನಾನು ಹೊಸ್ದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಬ್ಯಾಡಗಿ ಹುಡುಗ ಅಜಯ್ ಅಂತ ಹೇಳಿ, ಡ್ರೈವಿಂಗ್ ಲವರ್, ಟಾಟಾ ಏಸ್ ಲವರ್. ನಿಮಗೆ ಇಷ್ಟ ಆದರೆ ಸಪೋರ್ಟ್. ನಮಸ್ಕಾರ ಅಣ್ಣಂದಿರ, ಜೈ ಶ್ರೀರಾಮ್. ಇವಾಗ ಜಸ್ಟ್ ಹರಿಹರಕ್ಕೆ ಬಂದೆ. ಹರಿಹರ ನೋಡಿ ಹೇಗಿದೆ ವಾತಾವರಣ ಅಂದರೆ, ಸ್ವಲ್ಪ ಮಳೆ ಬರ್ತೈತೆ, ಜಿಗಿ ಜಿಗಿ ಜಿಗಿ. ಬೆಳಗ್ಗೆ ಟೈಮಲ್ಲ, ಯಾವ ಗಾಡಿ ಇಲ್ಲ, ಟ್ರಾಫಿಕ್ ಅಂತೂ ಇಲ್ಲೇ ಇಲ್ಲ, ಹಿಂಗೆ ಲೈಟ್. ರೋಡ್ ಮಾತ್ರ ಏನೋ ಮಾಡ್ತಾರ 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 ಅನ್ಕೊಂಡು ಅನ್ಕೊಂಡು ಎಲ್ಲರೂ ಮುದುಕರಾಗಬೇಕು, ಆ ಥರ ಐತೆ ಇಲ್ಲಿ. ರೋಡ್ ಮಾಡ್ತಾರೆ, ಕಿತ್ಕೊಂಡು ಹೋಗ್ತದೆ, ರೋಡ್ ಮಾಡ್ತಾರೆ, ಕಿತ್ಕೊಂಡು ಹೋಗ್ತದೆ. ಇವು ಮಾತ್ರ ಲೈಟ್ ಚೆನ್ನಾಗಿದಾವೆ. ಮತ್ತೆ ನೋಡಿ ಹೇಗಿದೆ ಹರಿಹರ. ಇಲ್ಲಿ ಇವ್ರದೇ ಅವಳಿ, ಆ ಬಸ್ ಅವ್ರದ್ದು ದೊಡ್ಡ ಅವಳಿ ಅವ್ರದ್ದು, ಅಂತಿಂತ ಅವಳಿ ಅಲ್ಲ. ಚೆನ್ನಾಗಿ ಕಸ ಹೊಡೆಯೋದು ಎಲ್ಲ ಇದು ಮಾಡ್ತಾರೆ. ಇದೇನಪ್ಪ, ಜನ ಕೈಯಲ್ಲಿ ಎಷ್ಟೇ ಆದರೂ ಸಿಟಿ ಲೆವೆಲ್ಲು ಕ್ಲೀನ್ ಇರಲ್ಲ. ಅದು ನಾಷ್ಟ ಮಾಡೋಣ ಅಂತ ನೋಡ್ತಾ ಇದ್ದೀವಿ, ಯಾವ ಹೋಟ್ಲು ಇಲ್ಲ ಇಲ್ಲಿ. ಬಾತಿಲಿ ನೆಕ್ಸ್ಟ್ ಊಟ, ನಾಷ್ಟ ಸಿಕ್ಕರೆ ಬಾತಿಲೇ ಮಸ್ತ್ ಮಾಡ್ತಾರೆ. ಇದೇ ಹೊಡ್ತಾ ಇದೀವಿ ಸುಮ್ಮನೆ, ಎಲ್ಲಿ ತರೋದು ಇಲ್ಲ ಹಂಗೆ. ಫಸ್ಟ್ ಗಾಡಿಗೆ ಡೀಸೆಲ್ ಹಾಕ್ಸ್ಕೋಬೇಕು. ಬೇಜಾರು ಮಾಡ್ಕೋಬೇಡಿ, ಹೊಸ್ದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ಅಂಜಿಕೆ ಆಗ್ತಾ ಇದೆ, ಏನು ಅಂತೀರಾ ಏನಿಲ್ಲ ಅಂತ ಹೇಳಿ. ನೋಡೋಣ, ನನಗೂ ಸ್ವಲ್ಪ ಟೈಮ್ ಬೇಕಲ್ಲ ಅಡ್ಜಸ್ಟ್ ಆಗೋಕ್ಕೆ. ಈ ಥರ ಬರೀ ರೀಲ್ಸ್ ಮಾಡ್ತಿದ್ದೆ ಇಷ್ಟು ದಿನ. ನಮ್ಮ ಹುಡುಗ ಹೇಳಿದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ, ಅಪ್ಲೋಡ್ ಮಾಡು ಅಂತ ಹೇಳ್ತಿದ್ದ, ಹಾಕ್ತಿದ್ದೀನಿ. ಬನ್ನಿ ಹಾಗೆ ಡೀಸೆಲ್ ಹಾಕ್ಸ್ಕೊಂಬರೋಣ.
ಬಾತಿ ಬಂತು, ನಾಷ್ಟ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನಾಯ್ತು ಮುಂದಿನ ಕತೆ. ಮಳೆ ಬರ್ತೈತೆ. ಇಲ್ಲಿ ನೋಡಿ ಗುಡ್ಡ ತೋರಿಸ್ತೀನಿ ಇವಾಗ. ಎಷ್ಟು ಚೆನ್ನಾಗಿದೆಯಲ್ಲ, ಮಸ್ತೈತೆ. ಬೆಳಗ್ಗೆ ಬೆಳಗ್ಗೆ ಒಳ್ಳೆ ನೇಚರ್ ನೋಡ್ಬಿಟ್ಟೆ, ಫುಲ್ ಸಖತ್ತಾಗೈತೆ. ಇದೇ ನೇಚರ್ ತಕ್ಕಂಗೆ ಒಂದ್ ಸ್ವಲ್ಪ ನಾಷ್ಟ, ಸ್ವಲ್ಪ ಟೀ ಕುಡಿದ್ರೆ ಎಷ್ಟೋ ಸಮಾಧಾನ ಆಗ್ತದೆ. ನೋಡೋಣ ಹೋಟ್ಲು ಏನಾಯ್ತು ಏನು ಗೊತ್ತಿಲ್ಲ. ನೋಡಿ ಫ್ರೆಂಡ್, ಇದು ಬಾತಿ. ನೋಡೋಣ ಹೋಟ್ಲು ಓಪನ್ ಐತೆ. ಇದು ಯಾವಾಗ ಅಕ್ಷಯಪ್ಪ ದೊಡ್ಡ ಹಂಸು. ಹೋಟ್ಲು ಮಾತ್ರ ಓಪನ್ ಐತೆ. ಮಾಡೋದೇ ಇವಾಗ ಹೋಗಿ. ಇದೇ ಹೋಟ್ಲ ನೋಡಿ, ಬಾತಿಲಿ ನಾವು ನಾಷ್ಟ ಮಾಡೋದು. ಬಂತು ನೋಡಿ ಬೆಣ್ಣೆನಗರಿ ದಾವಣಗೆರೆ ಎಂಟ್ರೆನ್ಸು. ಎಷ್ಟೋ ಸತಿ ಬಂದ್ರು ಇದೇ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು ದಾವಣಗೆರೆಗೆ. ನೋಡೋಣ, ಇಲ್ಲಿ ಮಾತ್ರ ಸಖತ್ ಬಿಡಿ. ದಾವಣಗೆರೆಯಲ್ಲಿ ಮಾತ್ರ ಎಲ್ಲಾ ಕಡೆ ಕ್ಲೀನು. ಬಟ್ ಏನೋ ಮಾಡ್ತಾ ಇದಾರೆ, ಎಲ್ಲಾ ಕೆಲ್ಸನ ರೆಡಿ ಆಗ್ತಾ ಇದೆ. ಅರ್ಧ ಅರ್ಧ ಮಾಡಿದ್ದಾರೆ, ಅರ್ಧ ಅರ್ಧ ಇಲ್ಲ. ರೋಡ್ ಕೆಲಸ ಮಾತ್ರ ನೀಟು ಇಲ್ಲಿ ದಾವಣಗೆರೆ. ಇದರಲ್ಲಿ ಎಲ್ಲದರಲ್ಲೂ ನೀಟು ಇಲ್ಲಿ. ದೋಸೆ ಮಾಡೋದ್ರಿಂದ ಹಿಡಿದು ಕೆಲಸ ಮಾಡೋರು ಎಲ್ಲಾ ಕಡೆಯಿಂದನೂ ನೀಟು. 10 ಸತಿ ಬಂದ್ರು ಇದೇ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು. ಯಾರಾದ್ರೂ ದಾವಣಗೆರೆಯವರು ನೋಡಿದ್ರೆ ಕಮೆಂಟ್ ಹಾಕೊಂಡು ಮರಿಬೇಡಿ. ಅಣ್ಣ ನೋಡಿ ಎದುರುಗಡೆ ಬರ್ತಾವನೆ, ಇಂಡಿಕೇಟರ್ ಇಲ್ಲ ಏನಿಲ್ಲ, ಇನ್ನ ಎಳೆದ್ ಬಿಡೋದು ಹಂಗೆ. ಏನ್ ಭತ್ತ ಲೋಡೋದಿದು.
ಲಾರಿ ಅಂತೂ ಸಖತ್ ನಿಲ್ತಾವ ಇಲ್ಲಿ, ಇನ್ನು ಕಮ್ಮಿ ಇದಾವೆ ಇವತ್ತು. ಆದ್ರೂ ಏನ್ ಹೇಳಿ ಸ್ನೇಹಿತರೆ, ದಾವಣಗೆರೆ ಮಾತ್ರ ಒಂದ್ ಲೆಕ್ಕಕ್ಕೆ ಸೂಪರ್ ಆಗಿದೆ ಬಿಡಿ. ಎಲ್ಲಿ ನೋಡಿದ್ರು ನಮ್ಮನ್ ಫುಲ್ಲು ಸೈಕು. ಇದೇ ನೋಡಿ ದೊಡ್ಡ ಕಾಲೇಜು ಅಂತಾರಲ್ಲ, ಅದು ಇದು GMU. Traffic ಬಿತ್ತಂದ್ರೆ ಇಲ್ಲಿ ಎಲ್ಲ ಪ್ರತಿಯೊಂದು ಸಿಗ್ನಲ್ ನಿಂತ್ಕೋಬೇಕು. ಇವಾಗ ಬೆಳಿಗ್ಗೆ ಟೈಮ್ ಅಲ್ಲ, ಯಾವ ಟ್ರಾಫಿಕ್ ಇಲ್ಲ ಏನಿಲ್ಲ, ಹೋಗ್ತಾ ಇರೋದೆ ಬರ್ರ ನಂಗೆ ನಿಲ್ಸೋ ಚಾನ್ಸೇ ಇಲ್ಲ. ಯಾಕೆ ಹೇಳಿ, ಟ್ರಾಫಿಕ್ ಇರಲ್ಲ, ಸಿಗ್ನಲ್ ಇರಲ್ಲ, ಏನಿರಲ್ಲ. ಹೋಗ್ತಾ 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 ಸ್ಟೇಟ್ ಹೋದ್ರೆ ರಿಂಗ್ ರೋಡಿಗೆ ಹೋಗ್ತೀರಾ. ದಾವಣಗೆರೆಯಲ್ಲಿ ಸ್ಟೇಟ್ ಇದು. ರೋಡ್ ಎಲ್ಲ ಕಂಪ್ಲೀಟ್ ಆಗಿದೆ, ಅದು ಅಜ್ಜತ್ ನಗರಕ್ಕೆ ಹೋಗೋದು. ಇನ್ನು ಮೊನ್ನೆ ತಾನೇ ಮಾಡಿದ್ದಾರೆ. ಅಷ್ಟೊಂದು ಗಾಡಿ ವೆಹಿಕಲ್ಸ್ ಬಿಡ್ತಾ ಇಲ್ಲ ಅಲ್ಲಿ. ರೋಡ್ ಮಾಡೋ ವಾಹನಗಳು ಹೋಗ್ತಾ ಇದಾವೆ. ನಾವು ಇಲ್ಲಿ ಲೆಫ್ಟ್ ತಗೋಬೇಕು. ನಾವು ಹೋಗೋ ಗೋಡಂಗೆ ಹೋಗುವ ರಸ್ತೆ ಇದು. ಸ್ವಲ್ಪ ಡ್ಯಾಮೇಜ್ ಆಗೈತೆ, ಏನ್ ಮಾಡೋಕ್ಕಾಗಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಹುಡ್ರು ಕೇಟ್ಲೆ, ಸಣ್ಣ ಹುಡ್ರದೇ ಇಲ್ಲಿ ದೊಡ್ಡ ಇದು. ಅಡ್ಡಡ್ಡ ಬಂದ್ಬಿಡ್ತಾರೆ ಸೈಕಲ್ ತಗೊಂಡು, ಏನ್ ಹೇಳಲ್ಲ ಆಗಲ್ಲ ಅವ್ರಿಗೆ. ಯಾಕಂದ್ರೆ ಸಣ್ಣ ಹುಡುಗ್ರಲ್ಲ, ದೊಡ್ಡವರಾದ್ರೆ ಏನ್ರ ಹೇಳ್ಬೋದು ಹಾಗೆ ಹೀಗೆ ಅಂತಂದು. ಸಣ್ಣ ಹುಡುಗರಿಗೆ ಏನ್ ಹೇಳ್ತೀಯ, ನಾವೇನ್ ಹೇಳ್ತಾರೆ ಹ್ಞೂ ಅಂತಾರೆ ಅಷ್ಟೇ. ಹಾಗೆ ಅಂತ ಇಂತೂ ಬಂದ್ವಿ ನಮ್ಮ ಗೋಡಂಬ ಹತ್ರ. ಇನ್ನು ಗೋಡಂಬ ಮುಂದೆ ಐತೆ, ಇನ್ನು ಇಲ್ಲ ಇಲ್ಲ, ಇನ್ನ ಲೈಟ್ ಕೊಟ್ರೆ ಹಾಗೆ ಬರ್ತಾನೆ ನೋಡಿ. ಥರ ವಿಚಿತ್ರ ಒಂದು. ಅಯ್ಯೋ ಸಿಗ್ನಲ್ ಆಗ್ತ ಗುರು. ನೋಡಿದ್ರೆ ಮುಂದೆ ಪೊಲೀಸರವ್ರೆ.
ಏನು ಮಾಡೋಣ, ಬೇಗ ಬರೋಣ ಅಂದರೆ ಅವ್ನು ನಮ್ಮ ಹುಡುಗ ಒಬ್ಬನ ಫೋನ್ ಮಾಡಿದ. ಅವನ ಜೊತೆಗೆ ಮಾತಾಡ್ಕೊಂತ ಬಂದೆ. ಅದು ನೋಡಿದ್ರೆ ಸಿಗ್ನಲ್ ಬಿದ್ದೇ ಬಿಡ್ತು. ಮಳೆ ಮಾತ್ರ ಸಿಕ್ಕಾಪಟ್ಟೆ ಐತೆ ದಾವಣಗೆರೆ. ಈ ಕಡೆ ಈ ಕಡೆ ಕಾರ್ ಗೀರ್ ನಿಂತವು, ಜನ ನೋಡಿದ್ರೆ ಹೋಗ್ತಾವ್ರೆ. ಅದ್ಯಾವುದೋ ಆಟೋವಾದಿ 29 ಆಯ್ತು ನೋಡ್ರಿ. ಸ್ಕೂಲ್ ಬಸ್ ಹೋಗ್ತೈತೆ. ದೊಡ್ಡ ಕಮಾಯಪ್ಪ ಇದು. ಈ ಥರ ಮಳೆ ಬಂದ್ರೆ ಹೆಂಗಪ್ಪ? ಪೊಲೀಸರು ಎಲ್ಲಿ ಹೋದ್ರು ಬಿಡಲ್ಲ ಅವರು, ಡ್ಯೂಟಿ ಜಾಯ್ನೆ ಹಾಕಿದ್ರು ನೋಡು ಆ ಗಾಡಿಗೆ. ಅಯ್ಯೋ ಹಿಡ್ದ, ಕರೆಕ್ಟ್ ಟೈಮಿಗೆ ಹಿಡಿದ್ರ ಆ ಗಾಡಿನ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಹಿಡಿತವ್ರೆ ಹಿಡಿತವ್ರೆ ಗಾಡಿನ, ಎಲ್ಲರೂ ಗಾಡಿನ ಹಿಡಿತವ್ರೆ. ನಾವು ಅಲ್ಲಿ ಹೋಗಲ್ಲಲ್ಲ, ನಾವು ಪಾಸ್ ಆಗ್ತೀವಿ, ಟೆನ್ಷನ್ ಇಲ್ಲ. ನಮ್ದು ಬೇರೆ ರೂಟಿ ಬಟ್ ಯಾವ ನೀವು ಹಿಂಗೆ ನಿಲ್ಸಂಬಿಟ್ಟಾನ ಕಾರ್ನೆಲ್ಲ. ಎಲ್ಲರೂ ಮಕ ನೋಡ್ತಾರೆ ನನ್, ಏನು ಫೋನ್ ಹಿಡ್ಕೊಂಡು ಗಾಡಿ ಹೊಡಿತಾನಲ್ಲಪ್ಪ ಅಂತ. ಹಾಂ ಟ್ಯಾಕ್ಟ್ರಿ ಅಣ್ಣ ಮುಂದೆ ಹೋಗೋಣ. ನಾವು ಸ್ವಲ್ಪ ಹೋಗ್ತೀವಿ ಮುಂದಕ್ಕೆ. ಅಲ್ಲಿ ನೋಡಿದ್ರೆ ಪೊಲೀಸ್ ಹಾಕಿ ನಿಂತ್ಕೊಂಡಾಳ. ಹಾಂ ರೀ, ಇಲ್ಲ ಇಲ್ಲ, ನಮ್ಮನ್ನ ಕೇಳಿದ್ರು ಅವರು, ಹಚ್ಕಿರ್ಲಿಲ್ಲ ನಾವು. ಮತ್ತೆ ನೆಕ್ಸ್ಟ್ ನೋಡುವ ನೋಡುವ ಹೊರಟಾ ಇದೀವಿ. ಮಳೆ ಮಾತ್ರ ಸಖತ್ತೈತೆ. ಅಣ್ಣನ ಕೆಸರೆಲ್ಲ ನಮಗೆ ಸೇರಿತೈತೆ. ಅದಕ್ಕೆ ಒಂದ್ ಸ್ವಲ್ಪ ನಿಧಾನ ಹೋಗ್ಬಿಡೋಣ, ಯಾಕೆ ಟೆನ್ಷನ್ನು? ಏಯ್ ಏಯ್ ಏನೋ ಅಣ್ಣಂಗೆ ಹೊಡಿತಾನೆ ಟ್ಯಾಕ್ಟ್ರಿನ, ಉಡ್ಸ್ ಗಾಡಿ ಹೊಡೆದಂಗೆ ಹೊಡಿತಾನಲ್ಲಪ್ಪ ಅವನು. ಹೊಡ್ಯಾಕ್ ಮಾಡೋಣ ಅಂದ್ರೆ ಅವನು ಬಿಡ್ತಾ ಇಲ್ಲ. ಎದುರುಗಡೆ ಕಾರು ಬರ್ತಾವ ನೋಡಿ ಫ್ರೆಂಡ್. ಈ ಕಡೆ ರಾಣೆಬೆನ್ನೂರು, ಈ ಕಡೆ ಮಳೆನೇ ಇಲ್ಲ. ದಾವಣಗೆರೆ ಮಾತ್ರ ಮಳೆ ಬರೋಬ್ಬರಿ ಬರ್ತೈತೆ. ಅಲ್ಲಿವರೆಗೂ ನಾನು ಹರಿಹರ ಆಗೋ ಮಟನೂ ಒಟ್ಟ ಇದು ಮಾಡಿದ್ದಿಲ್ಲ. ಇಲ್ಲಾಗ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವನು ಯಾರಪ್ಪ, ನಾನು ಹೋಗೋ ರೋಡಿಗೆ ಗಾಡಿ ಪಲ್ಟಿ ಮಾಡಿಬಿಟ್ಟಾನೆ ಮಾರಾಯ, ಏನು ಮಾಡೋದು ಈಗ?
ಹೋಗ್ತದೆ ಇಲ್ಲ ಗಾಡಿ, ಯಾರಿಗೆ ಗೊತ್ತು. ಅಯ್ಯೋ ಅಯ್ಯೋ, ಇದು ಗಾಡಿ ಪಲ್ಟಿ ಆಗಿರೋ ಲೆಕ್ಕ ನೋಡಿದ್ರೆ ಸರ್ವನಾಶ. ಅಯ್ಯೋ ಹೋ, ನೋಡಿ ಫ್ರೆಂಡ್ಸ್, ಈ ಥರ ಗಾಡಿ ಪಲ್ಟಿ ಆಗ್ಬಿಟ್ಟಿದೆ. ಕ್ಯಾಬೇಜ್ ಲೋಡ್ ಇದು ಪಾಪ. ಏನೋ ಅಡಿಗೆ ಚೆಸ್ಸಿ ಬೋಲ್ಟ್ ಕಟ್ಟಾಗಿರ್ಬೇಕು ನನಗೆ ಅನ್ಸೋ ಮಟ್ಟಿಗೆ. ಎಲ್ಲಿದೆನಾ ಗಾಡಿ ಇದು? MH Maharashtra ಗಾಡಿ ಅದು. ಇಲ್ಲಿಗೆ ನಮ್ಮ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ನಾಳೆ ಸಿಗೋಣ ಫ್ರೆಂಡ್, ಬಾಯ್.